ಸಾಮಾನ್ಯವಾಗಿ ಜನರು ತಂದೆ ದೇವರು ಎಂದು ಕರೆಯುತ್ತಾರೆ. ಆದುದರಿಂದ ನೀವು ಹೀಗೆ ಪ್ರಾರ್ಥನೆ ಮಾಡತಕ್ಕದ್ದು, ಪರಲೋಕದಲ್ಲಿರುವ ನಮ್ಮ ತಂದೆಯೇ. ಆದರೆ ಯೇಸುವಿನ ಈ ಬೋಧನೆಯು ತಂದೆ ದೇವರು ಮಾತ್ರ ಇದ್ದಾರೆ ಎಂಬ ಅರ್ಥವನ್ನು ಕೊಡುತ್ತದೆಯೇ? ಅಕ್ಷರಾರ್ಥದಲ್ಲಿ ತಂದೆ ಎಂದರೆ ಮಗುವನ್ನು ಹೊಂದಿರುವ ವ್ಯಕ್ತಿ ಎಂದಾಗಿದೆ. ತನ್ನ ಮಗುವಿಲ್ಲದೆ ಯಾವ ವ್ಯಕ್ತಿಯನ್ನು ತಂದೆ ಎಂದು ಕರೆಯಲು ಸಾಧ್ಯವಿಲ್ಲ. ಹಾಗಾದರೆ ದೇವರನ್ನು ತಂದೆ ಎಂದು ಕರೆದಿದ್ದಾರೆ ಎಂಬುದರ ಅರ್ಥವೇನು? ಇದರ ಅರ್ಥ ದೇವರಿಗೆ ಮಕ್ಕಳಿದ್ದಾರೆ ಎಂಬುದಾಗಿದೆ. ಇದಲ್ಲದೆ ನಾನು ನಿಮ್ಮನ್ನು ಸೇರಿಸಿಕೊಂಡು ನಿಮಗೆ ತಂದೆಯಾಗಿರುವೆನು, ನೀವು ನನಗೆ ಕುಮಾರ ಕುಮಾರಿಯರು ಆಗಿರುವಿರೆಂದು ಸರ್ವಶಕ್ತನಾದ ಕರ್ತನು ಹೇಳುತ್ತಾನೆ. ನಾವು ದೇವರ ಕುಮಾರ ಕುಮಾರಿಯರು ಅಂದರೆ ದೇವರ ಮಕ್ಕಳು. ಹಾಗಾದರೆ ತಂದೆ ಒಬ್ಬರೇ ಮಗುವಿಗೆ ಜನ್ಮ ನೀಡಲು ಸಾಧ್ಯವೇ? ಮಕ್ಕಳಿದ್ದರೆ ಅಲ್ಲಿ ಅವರ ತಂದೆಯೊಂದಿಗೆ ತಾಯಿ ಸಹ ಇರಬೇಕು. ತಾಯಿ ಇದ್ದರೆ ಮಾತ್ರ ತಂದೆ ಎಂಬ ಸ್ಥಾನ ಅಸ್ತಿತ್ವದಲ್ಲಿರಲು ಸಾಧ್ಯ. ಹಾಗಾದರೆ ತಂದೆ ದೇವರ ಸ್ಥಾನವು ಯಾರ ಅಸ್ತಿತ್ವವನ್ನು ತೋರಿಸುತ್ತಿದೆ? ತಾಯಿ ದೇವರು. ಈ ಕಾರಣದಿಂದಲೇ ಸತ್ಯವೇದವು ನಮ್ಮ ಪರಲೋಕದ ತಾಯಿಯ ಅಸ್ತಿತ್ವದ ಕುರಿತು ಸಾಕ್ಷೀಕರಿಸುತ್ತದೆ. ಆದರೆ ಮೇಲನ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು, ಇವಳೇ ನಮಗೆ ತಾಯಿ. ಇದರ ಅರ್ಥ ಪರಲೋಕದಲ್ಲಿ ನಮಗೆ ತಂದೆ ದೇವರು ಮಾತ್ರವಲ್ಲ, ಆದರೆ ತಾಯಿ ದೇವರು ಸಹ ಇದ್ದಾರೆ ಎಂದಾಗಿದೆ. ಆದ್ದರಿಂದ ಸತ್ಯವೇದವು ಕಲಿಸಿದಂತೆ ನಾವು ತಂದೆ ದೇವರನ್ನು ಮಾತ್ರವಲ್ಲ, ಆದರೆ ತಾಯಿ ದೇವರನ್ನು ಸಹ ನಂಬಬೇಕು.